ಕೆಂಪೇಗೌಡರ ವಿಚಾರದಲ್ಲಿ ಕೆಲವು ಪ್ರಮುಖವಾದ ವಿಚಾರಗಳನ್ನು ಕೂಡ ಮಾತಾಡೋದು. ಅವರು 6ನೇ ಶತಮಾನದಲ್ಲಿ 500 ವರ್ಷದ ಹಿಂದೆ ಜನ್ಮ ತಾಳಿ ಇಡೀ ಇವತ್ತು ಬೆಂಗಳೂರನ್ನು ಅವರು ಅಂಥ ಕಾಲದಲ್ಲಿ, ಹಿಂದುಳಿದಂಥ ಕಾಲದಲ್ಲಿ ನಿರ್ಮಾಣ ಮಾಡಿ ಇವತ್ತು ಬೆಂಗಳೂರನ್ನು ಇಡೀ ವಿಶ್ವವೇ, ಪ್ರಪಂಚವೇ, ಕೇವಲ ಒಂದು ಸಮಾಜದ ವ್ಯಕ್ತಿಗಳಲ್ಲ, ಎಲ್ಲ ಸಮಾಜದವ್ರಿಗೂ ಕೂಡ ರಾಜ್ಯದಲ್ಲಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಇವತ್ತಿನ ದಿವಸ ತಮಗೆಲ್ಲ ಗೊತ್ತಿದೆ ಮಾನ್ಯರೇ, ಬೆಂಗಳೂರು ಬಹುಶಃ ಇವತ್ತಿನ ದಿವಸ ಅವರ ಅಮೃತ ಹಸ್ತದಿಂದ ನಿರ್ಮಾಣಗೊಂಡದ್ದು. ಇವತ್ತು ಬೆಳೆದು ಬೃಹತ್ಕಾರಕವಾಗಿ ಇಡೀ ಭಾರತದಲ್ಲಿ ಯಾವ ನಮ್ಮ ನವದೆಹಲಿ, ಬಾಂಬೆ, ಮದ್ರಾಸ್, ಕಲ್ಕತ್ತಾ, ಹೈದರಾಬಾದ್ ಈ ಎಲ್ಲ ನಗರಗಳ ಸಮಾನಕ್ಕೆ ಇವತ್ತಿನ ದಿವಸ ಬೆಳೆದು ನಿಂತಿದೆ, ಎಲ್ಲ ನಿಂತಿದೆ. ಇದಕ್ಕೆ ರಾಜ್ಯ ಸರ್ಕಾರದವರು ಕೂಡ ತಮ್ಮ ಅಮೋಘವಾದ ಬೆಂಬಲವನ್ನು ಕೊಟ್ಟಿದ್ದಾರೆ ಮತ್ತು ಬೆಂಗಳೂರು ಅಭಿವೃದ್ಧಿಗೆ ಎಲ್ಲ ರೀತಿಯಲ್ಲೂ ಸಹಕರಿಸಿದ್ದಾರೆ. ಇವತ್ತಿನ ದಿವಸ ಇಡೀ ನಮ್ಮ ಮೈಸೂರು ಜಿಲ್ಲೆಯಲ್ಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಕೇಂದ್ರ ಸಚಿವರಾದ ಕುಮಾರಸ್ವಾಮಿಯವರು, ಸಿದ್ದರಾಮಯ್ಯನವರ ಅಧ್ಯಕ್ಷತೆಯಲ್ಲಿ, ನೇತೃತ್ವದಲ್ಲಿ ಕಲಾಮಂದಿರದಲ್ಲಿ ಇವತ್ತು ಜಿಲ್ಲಾ ಮಟ್ಟದಲ್ಲಿ ಈ ಒಂದು ಭವ್ಯವಾದ ಅದ್ಭುತ ಸಮಾರಂಭವನ್ನು ಇವತ್ತು ಮಾಡ್ತಾಯಿದ್ದಾರೆ. ಆದ್ದರಿಂದ ಇವತ್ತು ಅವರು ಹೇಳಿದ್ರು, ಬೆಂಗಳೂರು ನಿಜವಾಗ್ಲೂ ಕೂಡ ಅವತ್ತಿನ ದಿವಸ ಅಂಥ ಏನು ದೊಡ್ಡ ನಗರವಾಗಿರಲಿಲ್ಲ. ತಮಗೆಲ್ಲ ಗೊತ್ತಿದೆ ಮಾನ್ಯರೇ, ಹಿಂದೆ ಮೈಸೂರು ರಾಜ್ಯ ಇದ್ದಾಗ ಮೈಸೂರು ನಮ್ಮ ರಾಜಧಾನಿಯಾಗಿತ್ತು. ಆಗ 9 ಜಿಲ್ಲೆಗಳು ಮಾತ್ರ ಇದ್ದವು, ಬೆಂಗಳೂರು ರಾಜಧಾನಿ ಆಗಿರಲಿಲ್ಲ. ಮೈಸೂರಿನಲ್ಲಿ ತಮಗೂ ಗೊತ್ತಿದೆ, 1947 ಸ್ವಾತಂತ್ರ್ಯ ಬಂದ ಮೇಲೆ ನಮ್ಮ ರಾಜ್ಯ ಸರ್ಕಾರ ಮೈಸೂರು ಮಹಾರಾಜರ ಆಡಳಿತ ಇದ್ದಾಗ ಶ್ರೀಮಾನ್ ದಿವಂಗತ KC ರೆಡ್ಡಿಯವರು 48ರಲ್ಲಿ ಮುಖ್ಯಮಂತ್ರಿ ಆದರು. ಆಗ ಬೆಂಗಳೂರು ರಾಜಧಾನಿ ಆಗಿರಲಿಲ್ಲ. ಮೈಸೂರಿನಲ್ಲಿ ಏನು ನಾವು ಜಾಕಿ ಕ್ವಾರ್ಟರ್ಸ್ ಅಂತ ಮೈಸೂರು ಪ್ರವೇಶ ಮಾಡುವ ನೋಡ್ತೇನೆ, ಅಲ್ಲಿ ಸರ್ಕಾರ ನಡೀತಾ ಇತ್ತು. ಕ್ರಾಫರ್ಡ್ ಹಾಲ್ನಲ್ಲಿ ಅಸೆಂಬ್ಲಿ ನಡೀತಾ ಇತ್ತು. 1952ರಲ್ಲಿ ಶ್ರೀಮಾನ್ ಕೆಂಗಲ್ ಹನುಮಂತಯ್ಯನವರು ಅವರು ಮುಖ್ಯಮಂತ್ರಿಗಳಾದ ಮೇಲೆ 52ರ ಮೇಲೆ 52ರಲ್ಲಿ ರಾಜಧಾನಿನ ಬೆಂಗಳೂರು ಬದಲಾಯಿತು. ಅಲ್ಲಿ ಅವರು ಕೂಡ ಬೆಂಗಳೂರಿನ ಅಭಿವೃದ್ಧಿಗೆ ಅವರು ಒಬ್ಬರು ಸಹಕಾರಿ ಅಂತ ನಾನು ಹೇಳೋಕೆ ಬಯಸ್ತೀನಿ. ಯಾಕೆಂತ ಹೇಳಿದ್ರೆ ಭವ್ಯವಾದ ವಿಧಾನಸೌಧವನ್ನು ಕಟ್ಟಿಸಿದ್ರು.
ವಿಧಾನಸೌಧವನ್ನು ಕಟ್ಟಿಸಿ ಇವತ್ತು ಇಡೀ ಭಾರತದಲ್ಲಿ ಒಳ್ಳೆಯ ಸುಂದರವಾದ ಕಟ್ಟಡ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಮತ್ತು ಅವರು ಕಟ್ಟಿಸಿದ ಮೇಲೆ ಅಲ್ಲಿ ಒಂದು ಈ ಹೈಕೋರ್ಟ್ ಪಕ್ಕದಲ್ಲಿ ಒಂದು ಬಾರ್ ಕೌನ್ಸಿಲ್ ಐತಿ ಇದೆ, ನಮ್ಮ ಸ್ಟೇಟ್ ಬಾರ್ ಕೌನ್ಸಿಲ್ ಅಲ್ಲಿ ವಿಧಾನಸಭೆ ನಡೀತಾ ಇತ್ತು. ಆಮೇಲೆ ವಿಧಾನಸೌಧ ಕಟ್ಟಿದ ಮೇಲೆ ಇವತ್ತಿನ ದಿವಸ ನಮ್ಮ ರಾಜ್ಯ ಸರ್ಕಾರ ಅದು ನಡೀತಾ ಇದೆ. ಶ್ರೀಮಾನ್ ಎಸ್.ಎಂ. ಕೃಷ್ಣವ್ರ ಕಾಲದಲ್ಲೂ ಕೂಡ ಅದೇ ಪಕ್ಕದಲ್ಲಿ ಅವರು ಒಂದು ವಿಕಾಸಸೌಧ ಅಂತ ಕೊಟ್ಟರು. ಅದರಲ್ಲೂ ಆಫೀಸ್ಗಳು ನಡೀತಾ ಇದೆ. MS building ಎಲ್ಲ ಅಲ್ಲಿ ಇವತ್ತಿನ ದಿವಸ ರಾಜ್ಯ ಸರ್ಕಾರ ಅದು ನಡೆದು ನಡೀತಾ ಇದೆ. ಈಗ ಕೆಂಪೇಗೌಡರ ಕಾಲದಲ್ಲಿ ಬಹುಶಃ ಅವರು ಎಲ್ಲ ರೀತಿಯಲ್ಲೂ ಕೂಡ ನಮಗೆ ನಮ್ಮ ಜನಾಂಗದಲ್ಲಿ ಹುಟ್ಟಿದ್ರು.